ಎಲ್ಲ ರೊಟ್ಟಿ ಮಾಡುವನು ಅದು ಬಡ ಬಡ ಏನು ಕೆಲಸ ಐತಿ ಅದನ್ನು ಮಾಡ್ಕೋಬೇಕಿನ್ನ. ಪಲ್ಯ ಇನ್ನೂ ಮಾಡೇ ಇಲ್ಲಲ್ಲ. ಅಯ್ಯೋ, ಅತ್ತಿ ಐತೆ ಅಂದಿದ್ರಲ್ಲ, ಇಲ್ಲಾಂದ್ರೆ ಶಾಂತಕ್ಕ ಅವ್ರ ಮನೆಗೆ ಹೋಗಿ ಹೇಳಿ ಅತ್ತೆ ಏನಾರ ಮಾಡಾಕ ಇಸ್ಕೊಂಡು ಬರ್ತಾನಂತಂದಿದ್ರ, ನೋಡೋಣ ಏನಾರ ಇಸ್ಕೊಂಡು ಬರ್ತಾರನ ಅಂತೇಳಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಅದರಿ ಅಂದ್ಕೊಂಡೀನಿ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ರ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಎಲ್ಲರೂ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಳ್ಳಿ ರೈತನ ಬಡ ಜೀವನದ ಕತೆ ಹಾಗೆ ತಂದೆ ತಾಯಿ ಇಲ್ಲದ ಅನಾಥರು ಎರಡೂ ನೋಡಿ ಎರಡಕ್ಕೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಮೇಲೆ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮನ್ನ ನಂಬಿ ವಿಡಿಯೋಸ್ನ ಡೈಲಿ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದರೂ ಕೂಡ ಯಾರ್ದು ಅಷ್ಟೊಂದು ವ್ಯೂಸ್ ಬರ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. 1000ದ ಮೇಲೆ ಸಬ್ಸ್ಕ್ರೈಬರ್ ಇದ್ದರೂ ಕೂಡ 200 ಜನ, 300 ಜನ ಈ ರೀತಿ ನೋಡ್ತಾ ಇದ್ದಾರೆ. ಸೊ ಪ್ಲೀಸ್ ಜಾಸ್ತಿ ಜನ ನೋಡಲಿ, ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ರಿಕ್ವೆಸ್ಟ್ ಅಂದ್ಕೊಳ್ಳಿ, ಯಾಕಂದರೆ ಜಾಸ್ತಿ ವ್ಯೂಸ್ ಬರಲಿ ಅಂತ ನಾನು ಆಸೆ ಪಡ್ತಾ ಇರ್ತೀನಿ. ಬೇರೆಯವ್ರದ್ದು ನೋಡಿ ನನಗೂ ಕೂಡ 10,000 12,000 ಬರುತ್ತಲ್ಲಪ್ಪ ಅಂತ. ಅಷ್ಟು ಬೇಡ ನನಗೆ, 2,000 ಬಂದರೆ ಸಾಕು ಅನ್ನೋ ಅಷ್ಟು <laughs> ಇದಾಗ್ಬಿಟ್ಟಿದೆ ನನಗೆ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ನೋಡೋದಕ್ಕೆ ಹೋಗಬೇಡಿ, ಫುಲ್ ವಿಡಿಯೋ ನೋಡಿ, ನಿಮಗೆ ಕತೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯವ್ವ, ಇಷ್ಟು ರೊಟ್ಟಿ ಮಾಡ್ರಾಗ ಸಾಕಾತು, ಭಾಳ ಅದು ಅನಿಸ್ತತಿ ರೊಟ್ಟಿ. ಅತ್ತಿ ನಾಳೆನೂ ಇವತ್ತನ ಮಾಡಂತಂದ್ರು, ಇವತ್ತ ಮಾಡಿಬಿಟ್ನಿ. ಎಲ್ಲ ಸೇರಿ ಭಾಳ ಆಗಿಬಿಟ್ಟಾವ. ಆದರೂ ನಾಳೆ ತನ್ನಿ ತಿನ್ನೋ ಬದಲು ಬಿಸಿ ಮಾಡ್ತಿದ್ನಲ್ಲ, ಬೇಡ ಅಂತ ಅವನ್ನ ಮಾಡಂದ್ರು. ಅದಕ್ಕೆ ಮತ್ತೆ ಇನ್ನೇನು ಮಾಡೋದು, ಅದಕ್ಕೆ ಮಾಡಿಟ್ಬಿಟ್ನಿ. ಹೆಂಗೋ ರೊಟ್ಟಿ ಒಂದು ಮಾಡಕ್ಕೆ ಬರ್ತೈತಲ್ಲ, ಸಾಕು ಬಿಡು. ಏನು ಮಾಡತ್ತಿ? ಅದು ಅನ್ನ ರೊಟ್ಟಿ ಪ್ರೀತಿ, ರೊಟ್ಟಿ ಅದು ಅನ್ನ ಒಂದು ಹಚ್ಕೊಡ, ಹೊಟ್ಟೆ ಭಾಳ ಹಸದತಿ, ಕವ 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 ಅನ್ನತತಿ ಹಂಗೆ. ಹೌದಾ ಅತ್ತೆಮ್ಮ? ಆದ್ರೆ ಇನ್ನಾದ್ರ ಪಲ್ಯನ ಏನು ಮಾಡಿಲ್ಲಲ್ಲ, ಏನು ಹಾಕಿ ಹಚ್ಕೊಡ್ಲಿ ಅತ್ತೆಮ್ಮ ನಿನ್ಗೆ? ಏನು ಹಾಕಿ ಕೊಡ್ಬೇಕತ್ತೆಮ್ಮ? ನನಗಂತೂ ಒಂದು ತಿಳಿವಲ್ದು. ಅಯ್ಯ ನೀನು ಹಳೆ ಮೂಳ, ಯಾರ ಪಲ್ಯ ಮಾಡಿ ಆಮ್ಯಾಲ ರೊಟ್ಟಿ ಮಾಡ್ತಾರೆ, ನೀ ಏನ ರೊಟ್ಟಿ ಮಾಡಿ ಆಮೇಲೆ ಪಲ್ಯ ಮಾಡಕ್ಕೇನ? ಏನು ಚಲೋ ಕಲ್ಸಿದಿ ಬಿಡು ನೀನು. ಹಾಂ, ಅಲ್ಲ, ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ನಿನಗೆ. ಮೊದಲು ಯಾರ ಪಲ್ಯ ಮಾಡ್ತಾರೆ, ಆಮೇಲೆ ರೊಟ್ಟಿ ಮಾಡ್ತಾರೆ. ಈಕೆ ರೊಟ್ಟಿ ಮಾಡಿ ಆಮೇಲೆ ಪಲ್ಯ ಮಾಡ್ತಾಳ ಅಂತ. ಅಲ್ಲ ಅತ್ತೆಮ್ಮ, ನೀನು ಅಂದೆಲ್ಲ ಶಾಂತಕ್ಕಳ ಮನೆಗೆ ಹೊಕ್ಕನು, ಅಲ್ಲೇ ಒಂಚೂರು ಇಸ್ಕೊಂಬರ್ತಂತ ತಗೋ, ರೊಟ್ಟಿ ಅಷ್ಟೇ ಮಾಡು, ನಾಳೆ ಮಾಡುವಂತೆ ಅಂತೇಳಿ. ಅದಕ್ಕೆ ನಾನು ಸುಮ್ಮನೆ ಆದ್ನಿ. ಆಮೇಲೆ ನೋಡಿದ್ರೆ ನೀನು ಪಲ್ಯ ಎಲ್ಲ ಖಾಲಿ ಆಗೈತೆ ಅಂತಂದೆಲ್ಲ, ತಂದು ಕೊಡ್ತಾನೋ ಅಂತ ಅಂದು. ಅದಕ್ಕೆ ನಾನು ಸುಮ್ಮನೆ ಆದ್ನಿ ಅತ್ತೆಮ್ಮ. ಈಗ ನೋಡಿದ್ರೆ ಹಿಂಗೆ ಅನ್ನತ್ತಿಯಲ್ಲ ಅತ್ತೆಮ್ಮ. ನಾ ಅಂತಾನ ಹಿಟ್ಟಿದ್ರೆ ಒಂದಿಟ್ಟು ಜುನ್ಕಾರ ತಿರ್ವಾಕ್ ಬರಂಗಿಲ್ಲ ಏನು? ಹೊಟ್ಟಿ ಹಸದ ಕವ ಕವ ಅನ್ನತ್ತೈತಿ, ಬಡಕ್ನ ಮಾಡಿಕೊಡು. ಇನ್ನೆಲ್ಲ ಆಕೆ ಮನೆಗೆ ಹೋಗಲಿ, ನಾಳೆ ಹೊಕ್ಕನಕ್ಕೆ ಮನೆಗೆ ಬೆಳಿಗ್ಗೆ ಹೋಗಿ ಹೇಳಿ ಬರ್ತಾನಂತ. ಈಗೆಲ್ಲ ನನಗೆ ಹೋಗೋಕ್ಕಾಗಲ್ಲ ಕತ್ತಲಾಗ, ಮೊದ್ಲ ಕಣ್ಣು ಬೇರೆ ಕಾಣಂಗಿಲ್ಲ, ನಡ ಒಂದು ಸಾತಿ ಅಂತದ್ರಾಗ ಎಲ್ಲಿ ಹೋಗ್ಲಿ ಕತ್ತಲಾಗ.
ಆಯ್ತತ್ತೆಮ್ಮ, ಇದೊಂದೇ ಐತಿ, ಇದನ್ನೊಂದು ಹಾಕಿ ಕ್ಯಾಸ ಮಾಡ್ಕೊಡ್ತೀನಿ ಅತ್ತೆಮ್ಮ. ಬಡ ಬಡ ಮಾಡಿ ತಿಂದ ಒಂದಿಟ ಬಂದ ಬೆನ್ನಿಗೆ ಒಂದಿಟ ಮಸಾಜ್ ಮಾಡ್ಬಾ. ಭಾಳ ನಡ ನುಸಾಕತ್ತ ಬಿಟ್ಟತಿವ್ವ, ಕುಂದ್ರಾಕ ಹೇಳಾಕ ಬರವಾತ ಇಲ್ಲ. ನಾಳೆ ಮದ್ವೆಯಾಗ ಭಾಳ ತ್ರಾಸ ಆಕತ್ ಮತ್ತೆ ನನಗೆ. ಆಯ್ತತ್ತೆಮ್ಮ, ಬರ್ತೀನಿ. ಇವನ್ ಬಡ ಬಡ ತೆಗೆದಿಟ್ಟು ಕಾಸ ನಿನಗೆ ಹಚ್ಕೊಂಡು ಬರ್ತೀನಿ ಜುನುಕ ರೊಟ್ಟಿ. ಹ್ಞೂ ಹ್ಞೂ ಸರಿ ಆಯಿತು, ಬಡ ಬಡ ಮಾಡ್ಕೊಂಡು ಬಾ. ಯವ್ವ, ಈಕಿನ ಹಾಳಾದಾಕಿನ ಇನ್ನೂ ರೊಟ್ಟಿ ಮುಗಿದು ಇಲ್ಲೋ. ನನಗೆ ಹೊಟ್ಟೆ ಹಸದ ಕವ ಕವ ಅನ್ನಕತ್ತೈತಿ. ಎಲ್ಲಿದಾಳೆ ಯವ್ವ ಈಕಿ? ಏ ಪ್ರೀತಿ, ಪ್ರೀತಿ, ಅದು ಇಲ್ಲೋರ ಮುಳ ನೀನು ಜುನುಕ ಮಾಡಿದೆ ಇಲ್ಲ? ಹಚ್ಕೊಂಬಾರ ಇನ್ನ, ಹೊಟ್ಟೆ ಹಸದ ಕವ ಕವ ಅನ್ನತೈತಿ. ಏನು ಸತ್ತ ಮೇಲೆ ತೊಗೊಂಬಂದು ಮುಂದಿಡ್ತೀಯ ನೀ ತಿನ್ನಾಕ? ತಗೊಂಬನ್ನಿ ಅತ್ತಮ್ಮ, ತೊಗೊಂಬರತ್ತೀನಿ. ಅದ ನೀರೆಲ್ಲ ತಗಡ್ಬೇಕಾರ ನನ್ನ ಸಾಡಿ ಮ್ಯಾಗೆಲ್ಲ ಲಂಗದಾನಿ ಮ್ಯಾಗೆಲ್ಲ ಬಿದ್ದಿತ್ತ, ಅದನ್ನ ತೆಗೆದಿಟ್ಟು ತೊಗೊಂಬರೋರಾಗ ಅಂದ್ರೆ ಲೇಟ್ ಆತತ್ತಮ್ಮ. ಬನ್ನಿ ಅತ್ತಮ್ಮ, ಬನ್ನಿ. ತಗೋ ಅತ್ತೆಮ್ಮ, ಊಟ ಮಾಡು. ಹೆಂಗಾಗೈತೆ ನೋಡತ್ತೆಮ್ಮ, ಚಲೋ ಆಗೈತೆ ಇಲ್ಲೋ ಅಂತ ಹೇಳಿ ನೀನು ತಿಂದು ಹೇಳು. ನಾ ಸ್ವಲ್ಪ ನೋಡೀನಿ, ಚಲೋ ಆಗಿತ್ತ. ನೀನು ನೋಡತ್ತೆಮ್ಮ, ನಿನಗೆ ಹೆಂಗೆ ಅನಿಸ್ತದೆ ಅಂತ ಹೇಳಿ ನನಗೆ ಹೇಳತ್ತೆಮ್ಮ. ಹ್ಞೂ ಹ್ಞೂ ಹೇಳ್ತಂತ. ನಿಮ್ಮ ಮಾವ ಏನು ಕರಿಬೇಕಲ್ಲ, ನನಗಟ್ಟ ತಂದು ಕೊಟ್ಟೆ ಅಲ್ಲ. ಯಾಕೆ ಅವ್ರಿಗೆ ತಂದು ಕೊಡೋದು ಗೊತ್ತಿಲ್ಲನ? ನೋಡಿ ಎಲ್ದ ನಿಮ್ಮ ಮಾವಯ್ಯ, ಕಾರ್ ಕಾಸ ತಂದು ಅವಂಗೂ ಹಚ್ಕೊಡ. ಹ್ಞೂ, ನೀನು ತೊಗೊಳ್ಬೇಡ, ಹಿಂಗೆ ಗೊಂಬೆ ನಿಂತಾಗ ನಾನು ನೋಡ್ಕೊಂತ. ಹ್ಞೂ ಅತ್ತೆಮ್ಮ, ಓಕೆನಿ.
ಬನ್ನಿ ಬನ್ನಿ, ನಾನಾ ಬನ್ನಿ. ಅದಕ್ಕೆ ಹುಡುಗಿನ ಕರಿಯ ಕಳಿಸ್ತಿದ್ದಿ? ನಾನಾ ಬನ್ನಿ, ಸಮಾಧಾನ ಸಮಾಧಾನ. ಯವ್ವ, ಎಲ್ಲೊಂಟಿದ್ದಿ? ಊಟ ಹಚ್ಕೊಂಡ್ ಕೊಟ್ಟೆನಿ ಮತ್ತಿಗೆ ರೊಟ್ಟಿ ಮಾಡಿದ್ದೇನೆ ನೀನ ಬಿಸಿ ಬಿಸಿವ ಕುಂತ್ಕೊಂಡು ತಿಂತಾಳ ನೋಡ ಆರಾಮ. ತಿನ್ಬರ್ರಿ ಮಾಡೋರಿ ಅನ್ನೋದು ಗೊತ್ತಿಲ್ಲ, ಗಂಡನ ಕರಿದೋ ಗೊತ್ತಿಲ್ಲ.
ಅಯ್ಯಯ್ಯ, ಇವನ್ನ ಕರಿಯಾಕ ಕಳ್ಸಾತಿದ್ನಲ್ಲ, ಇನ್ನೇನು ಮತ್ತೆ ಕರೀದ್ನೇನ? ಕರಿಯಾಕನ ಕಳ್ಸಾತಿದ್ನಿ ಆಕಿನ. ಹ್ಞೂ, ಮತ್ತು ಇನ್ನು ಕರಿಯಾಕ ಏನು ಕಳಿಸ್ತಾ, ಮತ್ತೇನು ಮಾಡ್ತೀನಿ ಅಂದೆ ಊಟಕ್ಕೆ? ಹ್ಞೂ, ಬಾ, ಊಟ ಮಾಡವಾ. ಮಾವಯ್ಯ ಬನ್ನಿ ಮಾವಯ್ಯ, ಬಿಸಿ ಬಿಸಿ ರೊಟ್ಟಿ ಹಚ್ಕೊಂಡು ಜುನ್ಕ ಮಾಡಿ ಹಚ್ಕೊಂಡು ಬರ್ತೀನಿ ಮಾವಯ್ಯ. ಕುಂದ್ರಿ ಮಾವಯ್ಯ.
ಹ್ಞೂ, ಹೋಗಿ ಹೋಗು. ಸ್ವಲ್ಪ ಹಚ್ಕೊಂಬಾ, ಭಾಳ ಹಚ್ಕೊಂಬರ್ಬೇಡ. ನನಗೆ ಒಂದೇ ರೊಟ್ಟಿ ಸಾಕು, ಭಾಳ ಹಚ್ಕೊಂಬರ್ಬೇಡ.
ಯಾಕೆ ಮಾವಯ್ಯ, ಒಂದೇ ಸಾಕ? ನೀ ಮಾಡಿದಿಲ್ಲ ಚಲೋ ಇರ್ತದಿಲ್ಲ ಅಂತ ಅನ್ಕೊಂಡ ನಾವು. ನನಗೆ ಹೆಂಗೆ ಹಚ್ಕೊಂಡ್ ಬಂದಿಲ್ಲ ಹಂಗೆ ಹಂಗೆ ಹಚ್ಕೊಂಬಾ, ತಾನ ತಿಂತಾನೆ ಎರಡು ರೊಟ್ಟಿ. ಸರಿ ಅತ್ತೆಮ್ಮ, ಹಂಗೆ ಮಾಡ್ತೀನಿ. ಕುಂದ್ರು ಮಾವಯ್ಯ, ನಾನು ರೊಟ್ಟಿ ಎಲ್ಲ ಹಚ್ಕೊಂಡು ಜುನ್ಕ ಹಚ್ಕೊಂಡು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹಚ್ಕೊಂಡು ಬರ್ತೀನಿ. ತಿನ್ನಾಕತ್ರ ನಿಂಗೆ ರುಚಿ ಆತತೆ ಅಂತ ತಿನ್ನಂತೆ ಅಂತ ಮಾವಯ್ಯ. ಮತ್ತೆ ಲೇಟ್ ಆಗ್ತತಿ ಬೆಳಗ್ಗೆ ಎಲ್ಲ ಮಾಡೋರಾಗ ಅಂದ, ಅದಕ್ಕಾಗಿ. ಸರಿ ಮಾವಯ್ಯ, ನಾ ಹಚ್ಕೊಂಡು ಬರ್ತೀನಿ, ನೀ ಕುಂದ್ರು ಮಾವಯ್ಯ.
ಸರಿ, ಹೋಗಿ ಹಚ್ಕೊಂಬರು. ಅಲ್ಲ, ನೀನು ಮದುವೆ ಆಗಿ ಹುಡುಗಿ ಹೋಗ್ತತಿ ಅಂತದನ್ನ ಬರೀ ಬೈದ ಮಾಡ್ತೀಯಲ್ಲ. ನಿನ್ನ ಬಾಯಿ ಒಟ್ಟ ಬೀಗ ಹಾಕಕ ಬರೋದಿಲ್ಲನ? ಬೈಯೋದು ಬಿಟ್ಟು ಬೇರೆ ಏನೂ ಗೊತ್ತೇ ಇಲ್ಲ ನನಗೆ. ವಡ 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 ವಡನ ಅಂತಿರ್ತಿದ್ದಿ ಯಾವಾಗ ನೋಡಿದ್ರೂ. ಅದನ್ನ ಕಡಿಮೆ ಮಾಡಿ ಸ್ವಲ್ಪ. ಏಕ ಹಂಗೆ ವಡ ವಡ ಹಚ್ಚೋದು ಸರಿಯಾಗಿ ಕಾಣೋದಿಲ್ಲ ಏನ?
ನಾನು ಆಕಿ ಚಲೋದ್ಕನ ಹೇಳ್ತಿರ್ತಾನೆ ರೀ, ಆಕಿ ಚಲೋದ್ಕನ ಒಡ ಒಡ ಮಾಡ್ತಿರ್ತಾನ. ಯಾಕಂದ್ರೆ ಆಕಿ ಜಲ್ದಿ ಶಾನ್ಯಾಳ ಆಗಲಿ, ಜಲ್ದಿ ಎಲ್ಲ ಕಲ್ಕೊಳ್ಳಿ ಅಂತ ಹೇಳಿ.
ಹ್ಞೂ ಹ್ಞೂ ನನಗೆ ಗೊತ್ತೈತು ತಗೋ, ನೀ ಎದಕ್ಕೆ ಒಡ ವಡ ಅಂತಿರ್ತಿ. ಅದಕ್ಕೆಲ್ಲ ಹಸು ಆತವ್ರ ಸಾಕು, ನೀ ತಡ್ಕೊಳಕ್ ಆಗ್ಬೇಕಲ್ಲ, ಅದಕ್ಕೆ ಒಡ ವಡ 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 ಅಂತಿರ್ತಿದ್ದಿ. ಮತ್ತೇನೋ ಒಂದು ನೀವು ಹೇಳೋದು, ಅದೇನೋ ಅಂತಾರಲ್ಲ, ಕಳ್ಳಗೊಂದು ಮೆಳ್ಳನವ ಅಂತೇಳಿ, ಹಂಗಾದ್ ನಿಂದು.
ಅಯ್ಯಯ್ಯಯ್ಯಯ್ಯ, ಏನು ಕಳ್ಳಂಗೆ ಮೆಳ್ಳನವ, ಮೆಳ್ಳನವ ಕಳ್ಳನವ. ಸಾಕು ತಗೋರಿ, ಊಟ ಮಾಡೋಂತ್ರೆ. ಪ್ರೀತಿ, ಜಲ್ದಿ ತಂದು ಕೊಡು, ಅವ್ರಿಗೂ ತಿನ್ಲಿ, ಹೊಟ್ಟೆ ಹಸ್ತಿರ್ಬೇಕ. ಅದನ್ನು ನನ್ನ ಮೇಲೆ ತೋರಿಸ್ತಾರೆ ಮತ್ತೆ ಸೆಟ್ ಬಂದು. ತೊಗೊಂಬರಾತೀನತ್ತೆಮ್ಮ.
ತಗೋ ಮಾವಯ್ಯ, ಊಟ ಮಾಡು.
ಯಾವ ನೀನು ಊಟ ಮಾಡ್ಬಿಡ್ಬೇಕಲ್ಲ, ಮತ್ತೆ ಯಾವಾಗ ಊಟ ಮಾಡಕ್ಕೆ? ಮಾಡ್ಬಿಡಿ ನೀನು, ಮತ್ತೆ ಯಾವಾಗ ಮಾಡೋದು? ಅಟ್ರು ಕೂಡ ಒಮ್ಮೆ ಮಾಡ್ಬಿಟ್ಟಾತ.
ಎಲ್ಲದ ಶಿವ ಕಾಣಿಸವಲ್ಲ, ಅವನು ಕರಿಬೇಕಲ್ಲ. ಅಷ್ಟು ಕೂಡ ಉಂಡ್ರಾತ. ಹಚ್ಕೊಂಬಂದ್ಬಿಡು ಎರಡು ಪ್ಲೇಟ್. ಅವ್ನು ಕರಿ, ಅವ್ನು ಕರೆದ ಕಾಸ ಕೈ ತೊಳ್ಕೊನು. ಎರಡು ಪ್ಲೇಟ್ ಹಚ್ಕೊಂಬಂದ್ಬಿಡು, ಕುತ್ಕೊಂಡು ತಿಂದ್ರಾತ. ಹ್ಞೂ ಅತ್ತೆಮ್ಮ, ಕಾಸು ಬರ್ತೀನಿ. ಹೊರಗೆ ಕುಂತಿರ್ಬೇಕು, ಊದ್ಕೋ ಆತಾನೇನೋ, ಕರಿತೀನಿ ಅತ್ತೆಮ್ಮ. ಹ್ಞೂ, ಹೋಗ, ಕರೆದ್ ಬಾ. ಮತ್ತು ನಾವು ಇಬ್ಬರೇ ತಿನ್ನು ಅಂದ್ರೆ ಮತ್ತು ನಿಮ್ಗೆ ಬಿಟ್ಟು ತಿಂದಂಗೆ ಆಕತಿ. ಹೋಗು, ಮತ್ತು ನಿಮ್ಮ ಮಾವ ಅದಕ್ಕಟ್ಟು ಹೋದಿರ್ತಾನ. ಎಲ್ಲಿ ಸಾಬರಿ ಹೋಗಿ ತೊಗೊಂಬರೋ.
ಅಲ್ಲ, ಆ ಹುಡುಗಿ ಒಂದು ಏನು ಹೆಸರು ಮಾಡ್ತಿಲ್ಲ. ಎಂಥ ಚಲೋದಾಗ ರೊಟ್ಟಿ ಪಲ್ಯ ಮಾಡಿರ್ನೂ ಚಲೋ ಆಗಿಲ್ಲ ಅಂತಿದ್ದಿ. ಇನ್ನೂ ಹೆಂಗೆ ಮಾಡ್ಬೇಕು? ನೀ ಹಿಂಗೆ ಮಾಡಕತ್ರ ಒಂದಲ್ಲ ಒಂದಿನ ಆಕೆ ವಾಪಸ್ ನಿಂಗೆ ತಿರುಗಿ ಬಿದ್ದಿದ್ದಾಳ ನೋಡು. ಇಷ್ಟು ದಿನ ಸುಮ್ಮನೆ ಇದ್ಲ, ಇನ್ನು ಮದುವೆ ಗಂಡ ಮನೆಗೆ ಹೋಗ್ಕಾಳಲ್ಲ, ವಾಪಸ್ ತಿರುಗಿ ಬಿದ್ರು ಬೀಳ್ಬೋದು. ನಾ ಏನು ಈ ಮನ್ಯಾಗ ಇರಂಗಿಲ್ಲ, ನಾನು ಮನೆ ಬಿಟ್ಟು ಹೋಗ್ಕಂತಡಿ ಅಂದ ಹೋದ್ರ ಅಂತ ಕೆಲಸ ಅಂದ ಹೋದ್ರೆ ಏನು ಮಾಡಕ್ಕೆ ನೀ ಆಮೇಲೆ?
ನಾ ಹೆಂಗದನಂತ ಹೇಳಿ ಆಕಿಗೆ ಗೊತ್ತೈತಿ. ನೀವು ಭಾಳ ತಲೆ ಕೆಡ್ಸ್ಕೊಬೇಡ್ರಿನ, ಸುಮ್ಮನೆ ಊಟ ಮಾಡ್ರಿ.
ಮಸ್ತ್ ಮಾಡ್ಯಾಳಲ್ಲ ಜುನುಕ. ನೀನ ಮಾಡಿರ್ಕಿಲ್ಲ ನೋಡಿ ಯಾವತ್ತೂ ಹಿಂಗೆ ಜುನುಕ. ಹಂಗೆ ಮಾಡ್ಯಾಳ ನೋಡು ಪ್ರೀತಿ, ಭಾರಿ ಆಗಿದೆ ಬಿಡು. ನನಗರ ಭಾಳ ಇಷ್ಟ ಆತು ಜುನುಕ.
ಅಯ್ಯಯ್ಯಯ್ಯೋ, ಹೌದಲ್ರಿ, ಎಂಥ ಚಲೋ ಮಾಡ್ಯಾಳ ಜುನುಕ, ಭಾರಿ ಮಸ್ತಾಗೈತಿ. ಹ್ಞೂ, ನನಗೆ ಆಶ್ಚರ್ಯ ಆತಲ್ಲ, ಇಷ್ಟು ಚಲೋ ಮಾಡ್ಯಾಳು. ಮೊನ್ನೆ ಸಲ ಮಾಡಿದಾಗ ಗಂಟು ಗಂಟು ಹಿಟ್ಟು ಹಂಗೆ ಇತ್ತು. ಈ ಸರಿ ಏನಿಲ್ಲ ನೋಡು, ಹಂಗೆ ಬಾಯಾಗಿಟ್ರು ಕರಗು ಹಂಗೆ ಮಾಡ್ಯಾಳ. ಭಾರಿ ಮಸ್ತಾಗೈತೆ ಬಿಡು. ಹ್ಞೂ.
ಹ್ಞೂ, ನೀ ಹೊಗಳಾಕತ್ತಿಯಲ್ಲವ ಸರೋಜ, ನನಗೆ ಆಶ್ಚರ್ಯ ಆತು ಬಿಡು. ಹ್ಞೂ, ಸರಿ ಸರಿ, ಆಯ್ತಿನ್ನು.